Hello guys, welcome to my channel. ಇವತ್ತು ನಾನು ಆಂಧ್ರ ಪ್ರದೇಶದ ಸೂಲೂರುಪೇಟೆಯಲ್ಲಿರುವ ಚಂಗಾಳಮ್ಮ ದೇವಸ್ಥಾನದ ಬಗ್ಗೆ ಸ್ವಲ್ಪ ಹೇಳ್ತೀನಿ. ಇದು ಬಂದುಬಿಟ್ಟು ತಿರುಪತಿ ಜಿಲ್ಲೆಯಲ್ಲಿರುತ್ತೆ. 2023 ಬಿಫೋರು ಇದು ಬಂದುಬಿಟ್ಟು ನೆಲ್ಲೂರು ಜಿಲ್ಲೆಯಲ್ಲಿತ್ತು, ಈಗ ತಿರುಪತಿ ಜಿಲ್ಲೆಗೆ ಸೇರಿಸಿದ್ದಾರೆ. ಪ್ರಪಂಚದಲ್ಲಿ ಅಮ್ಮನವರಿಗೆ ಗರ್ಭಗುಡಿಗೆ ಬಾಗಿಲಿಲ್ಲದ ಏಕೈಕ ದೇವಸ್ಥಾನ ಇದು. ದೇವಸ್ಥಾನಕ್ಕೂ ಆ್ಯಂಡ್ ಈ ಮರಕ್ಕೂ ಸುಮಾರು 500 ವರ್ಷಗಳ ಚರಿತ್ರೆ ಇದೆ. ನಾವು ಈ ಮರವನ್ನು ಡೀಪಾಗಿ ಅಬ್ಸರ್ವ್ ಮಾಡಿದ್ರೆ ಅಮ್ಮನವರ ಪ್ರತಿರೂಪ ಕಾಣಿಸುತ್ತೆ ಅಂತ ಹೇಳ್ತಾರೆ. ಫಸ್ಟ್ ಇಸ್ರೋನ ಸೈಂಟಿಸ್ಟ್ಗಳು ಫಸ್ಟ್ ಬಂದು ಇಲ್ಲೇ ಪೂಜೆ ಮಾಡ್ತಾರೆ ಅಂಡ್ ಒಂದು ಮಾಡೆಲ್ನ ಈ ದೇವಸ್ಥಾನಕ್ಕೆ ಅರ್ಪಣೆ ಮಾಡಿ ನಂತರ ರಾಕೆಟ್ನ ಉಡಾವಣೆ ಮಾಡ್ತಾರೆ. ಅಷ್ಟು ಪವರ್ಫುಲ್ಲು ಈ ಅಮ್ಮನವರು. ಇದು ಮೇಯ್ನ್ ಎಂಟ್ರೆನ್ಸು ದೇವಸ್ಥಾನದ ಒಳಗಡೆ. ಮರವನ್ನು ಡೀಪಾಗಿ ಅಬ್ಸರ್ವ್ ಮಾಡಿ. ಇಲ್ಲಿ ಮೂರು ಮರಗಳು ಬೆಳೆದಿರುತ್ತೆ ನೋಡಿ, ಡಿಫ್ರೆಂಟ್ ಕಲರ್ಸ್ ಇದೆ ನೋಡಿ. ಒಂದೇ ಮರದಲ್ಲಿ 3 ಟೈಪ್ಸ್ ಆಫ್ ಮರ ಬೆಳೆದಿರುತ್ತೆ. ಮೂರು ರಾಜ್ಯಗಳಿಂದ ಇಲ್ಲಿ ಬಂದು ಭಕ್ತರು, ಲಕ್ಷಾಂತರ ಭಕ್ತರು ಹರಕೆಗಳನ್ನು ಸಲ್ಲಿಸ್ಬಿಟ್ಟು ಅವರವರ ರೀತಿಯಲ್ಲಿ ಹರಕೆಗಳನ್ನು ಸಲ್ಲಿಸ್ತಾರೆ. ಸಲ್ಲಿಸ್ಬಿಟ್ಟು ಅಮ್ಮನವರಿಗೆ ಹರಕೆ ಸಲ್ಲಿಸ್ತಾರೆ. ಅಮ್ಮನವರು ನೋಡೋದಕ್ಕೆ ತುಂಬ ಚೆನ್ನಾಗಿರ್ತಾರೆ. ಇಲ್ಲಿ ನೋಡಿ, ಇದು ಮೇಯ್ನ್ ಗರ್ಭಗುಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you for watching.